ಬನ್ನಿ, ಬಿಸಿ ಬಿಸಿ ಪಲಾವ್ ಹೆಂಗೈತೆ ಅಂತ ಕ್ಯಾಪ್ ಓಪನ್ ಮಾಡಿ ನೋಡೋಣ.
ಈಗ ನೆಕ್ಸ್ಟ್ ಐಟಮ್ ನಾವು ಮಾಡ್ತಾ ಇರೋದು ಬಂದು ಆಮ್ಲೆಟ್. ಆಮ್ಲೆಟ್ ಮಾಡೋಣ ಅಂತ.
ಸಂಜೆಯಿಂದ ಲೋಡ್ ಹುಡ್ಕಿ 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 ಸಾಕಾಗೋಗೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A truck vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತು ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ಫಸ್ಟ್ ಆಫ್ ಆಲು ರಾಮನಗರಲ್ಲಿದ್ದೀವಿ. ನಿನ್ನೆ ಬೆಳಗ್ಗೆ ಬಂದಿದ್ದು, ಇವತ್ತು ಬೆಳಗ್ಗೆ ಆದರೂ ಖಾಲಿ ಆಗಿಲ್ಲ. ನಿನ್ನೆ ಬೆಳಗ್ಗೆ ಇಷ್ಟೊತ್ತಿಗೆ ಇಲ್ಲಿದ್ವಿ, ಟ್ವೆಂಟಿ ಫೋರ್ ಅವರ್ಸ್ ಆಯಿತು ಬಂದು ಗಾಡಿ. ನಿನ್ನೆ ರಜೆ ಇದ್ದಿದ್ದ ಕಾರಣದಿಂದ ಖಾಲಿ ಆಗಿಲ್ಲ. ಮೊನ್ನೆ ಅವ್ರು ಹೇಳಿದಕ್ಕೆ ಬಂದು ನಾವು ಮಂಗಳಾದ್ವಿ ಅಷ್ಟೇ, ಏನು ಮಾಡೋಂಗಿಲ್ಲ. ನಾವು ಆರಾಮಾಗೆ ಇವತ್ತು ನಿನ್ನೆ ನಾನ್ ವೆಜ್ ಮಾಡಿದರು ಮನೇಲಿ, ಊಟ ಮಾಡ್ಕೊಂಡು ಇವತ್ತು ಸಂಜೆ ಬಂದು ಇಷ್ಟೊತ್ತಿಗೆ ಬರ್ಬೋದಿತ್ತು. ನಮ್ಮದಾದ್ಮೇಲೆ ಇನ್ನೂ ಒಂದು ಗಾಡಿ ಬಂದೈತೆ. ಟೋಟಲ್ ಇವತ್ತು ನಾಲ್ಕು ಗಾಡಿ ಇದ್ದಾವೆ. ಅದರಲ್ಲಿ ನಾವು ಟ್ರಾನ್ಸ್ಪೋರ್ಟರ್ಗೆ ಹೇಳಿ ನಮ್ಗೆ ಸ್ವಲ್ಪ ಅರ್ಜೆಂಟ್ ಇದೆ, ಬೇಗ ಖಾಲಿ ಮಾಡಿಸಿ ಅಂತ ಹೇಳಿದ್ದೀವಿ. ಅವ್ರು ಲೇಬರ್ ಹತ್ರ ಮಾತಾಡಿದ್ದಾರೆ, ಕಂಪ್ನಿ ಒಳಗೆ ಒಂದು ಸರಿ ಮಾತಾಡಿ ಫಸ್ಟ್ ಗಾಡಿ ನಮ್ಮದೇ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದರೆ ಖುಷಿ, ಬೇಗ ಖಾಲಿ ಮಾಡ್ಕೊಂಡು ಹೋಗ್ಬೋದು. ರಾತ್ರಿ ಸ್ವಲ್ಪ ಲೇಟ್ ಆಗಿಬಿಡ್ತು ಮಲಗೋದು, ಅಡುಗೆ ಸಾಮಾನೆಲ್ಲ ಎತ್ತಿಟ್ಟು ಇವಾಗ ಸ್ವಲ್ಪ ಲೇಟಾಗಿ ಎದ್ವಿ ಇವತ್ತು. ಬನ್ನಿ, ಇವಾಗ ಒಳ್ಳೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದು ಆಮೇಲೆ ಏನಾದ್ರು ಟಿಫನ್ ರೆಡಿ ಮಾಡೋಣ. ಅಷ್ಟರಲ್ಲಿ ಅನ್ಲೋಡಿಂಗು ಬಿಟ್ಕೊಬೋದು ಗಾಡಿನ, ಗೊತ್ತಿಲ್ಲ, ನೋಡೋಣ.
ನಮ್ಮ ಗಾಡಿ ಬಿಟ್ಬಿಟ್ಟು ಫೋರ್ಟೀನ್ ವೀಲ್ ಓಡ್ಸೋಕ್ಕೆ ಪಕ್ಕದ ಗಾಡಿಗೆ ಹೋಗಿದ್ದೀವಿ, ನೋಡ್ಬೋದು. ಏನಪ್ಪ ಅಂದರೆ ಸಮಸ್ಯೆ, ಗಾಡಿ ಡ್ರೈವರು ಎಲ್ಲೋ ಹೋಗಿದ್ರು. ಹಂಗಾಗಿ ನಾವು ಸ್ವಲ್ಪ ಹಿಂದೆ ಬಿಡಿ ಮುಂದೆ ಬಿಡಿ ಅಂತ ಅವರು ಸೆಕ್ಯೂರಿಟಿ ಬಂದು ಹೇಳಿದ್ರು. ಹಂಗಾಗಿ ಕೀ ಅದರಲ್ಲೇ ಇತ್ತು, ನಾವು ಹಿಂದೆ ಮುಂದೆ ಬಿಡ್ತಾ ಇದ್ದೀವಿ. ಮುಂದೆ ತೊಗೊಂಡ್ವಿ ಎರಡು ಗಾಡಿನೂ, ಇವಾಗ ಹಿಂದೆ ರಿವರ್ಸ್ ಹೊಡಿತಾ ಇದೀವಿ. ಮತ್ತು ಫೋರ್ಟೀನ್ ವೀಲು ಇದು ಪೂನೆಯಿಂದ ಬಂದೈತೆ ಅಂತ ಲೋಡ್ ಮಾಡ್ಕೊಂಡು, ಪೂನಾ ಹತ್ರ ಬಾರಾಮತಿಯಿಂದ ಇಲ್ಲಿಗೆ ಅನ್ಲೋಡು. ಅದೇನೋ ಪೌಡ್ರ್ ಲೋಡ್ ಅಂತ, ನಮಗೂ ಅದು ಸರಿಯಾಗಿ ಗೊತ್ತಿಲ್ಲ ಏನು ಅಂತ. ಡ್ರೈವರೇ ಇಲ್ಲ, ಗಾಡಿ ಬಿಟ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಸಮಸ್ಯೆ ಏನು ಅಂದರೆ ಈ ಕಂಪ್ನೀಲಿ ಊಟ ತಿಂಡಿ ಏನೂ ಸಿಗಲ್ಲ, ಸೀದಾ ಮೇನ್ ರೋಡ್ವರೆಗೂ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಅದೇ ಸಮಸ್ಯೆ. ಹಂಗಾಗಿನೇ ನಾವೇ ಸ್ವಲ್ಪ ಹಿಂದೆ ಮುಂದೆ ಬಿಟ್ವಿ.
ಸದ್ಯಕ್ಕೆ ಇವತ್ತು ನಮ್ಮ ಗಾಡೀಲಿ ಫಸ್ಟ್ ಟೈಮ್ ಅಡುಗೆ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ ಫಸ್ಟು ಪಲಾವ್ ಮಾಡ್ಬೇಕು ಇವತ್ತು. ಲೈಟ್ರ್ ಒಂದು ತಗೊಬೇಕಿತ್ತು, ಲೈಟ್ರ್ ಒಂದು ತಗೊಂಡಿಲ್ಲ ಇನ್ನು. ಸದ್ಯಕ್ಕೆ ಕಾಫಿ ಮಾಡ್ತಾಯಿದ್ದೀವಿ ಫಸ್ಟು, ಬ್ಲಾಕ್ ಕಾಫಿ, ಆಮೇಲೆ ರೈಸ್ ಮಾಡಬೇಕು ಪಲಾವನ್ನ. ಓ ಬ್ಲಾಕ್ ಕಾಫಿ ಕುಡಿಯೋಣ ಅಂತ ಬ್ರೂದು. ಒಂದು ಇಕ್ಲ ಒಂದು ತೊಗೊಬೇಕು, ಇಕ್ಲ ಆಮೇಲೆ ಆಹಾ ಹಾ, ನಮ್ಮ ಬ್ಲ್ಯಾಕ್ ಕಾಫಿ ರೆಡಿ. ಯಾರಿಗೆ ಬೇಕು ಬ್ಲ್ಯಾಕ್ ಕಾಫಿ? ಸ್ನೇಹಿತರೆ, ಇವತ್ತು ನಮ್ಮ ಗಾಡೀಲಿ ಟಿಫನ್ಗೆ ಪಲಾವ್ ಮಾಡ್ತಾ ಇದ್ದೀವಿ. ಬನ್ನಿ ಪಲಾವ್ ಮಾಡೋಣ. ಪಲಾವ್ ಮಾಡುವ ವಿಧಾನ ನಿಮಗೆ ತೋರಿಸ್ತೀವಿ ಇವತ್ತು. ತುಂಬ ದಿನ ಆಗಿತ್ತು ಗಾಡೀಲೆಲ್ಲ ಅಡುಗೆ ಮಾಡಿ. ಕುಕ್ಕರು ಫಸ್ಟು ಇಟ್ಟಿದ್ದೀವಿ, ಸ್ವಲ್ಪ ಆಯಿಲ್ ಹಾಕೋಣ. ಹಾಕಿದ್ದೀವೋ ಇಲ್ಲೋ ಅನ್ನೋಷ್ಟು ಆಯಿಲು, ಯಾಕಂದರೆ ಆಯಿಲು ಆರೋಗ್ಯಕ್ಕೆ ಹಾನಿಕಾರ. ಇದು ತುಂಬ ಹಾನಿಕಾರವಾದಂತಹ ಆಯಿಲ್. ಇದು ಆಯಿಲ್ ತಿನ್ನಲೇಬೇಡಿ ಯಾರೂ, ಕಮ್ಮಿ ತಿನ್ನಿ, ತಿನ್ನೋ ತಿನ್ನಿ ಸ್ವಲ್ಪ, ಹಾಂ ಇಷ್ಟೇ ಸಾಕು, ಆದರೆ ಕಾಣೋದೇ ಇಲ್ಲ, ಅಷ್ಟೇ ಸಾಕು, ಅಷ್ಟೇ ಹಾಕಬೇಕು ಅಡುಗೆಗೆ ಆಯಿಲು. ಕೆಲವರು ಚೊಂಚ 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 ಹಾಕ್ತೀರಾ, ದಯವಿಟ್ಟು ಆ ಥರ ಯಾರು ಹಾಕೋಕೆ ಹೋಗ್ಬೇಡಿ. ಆಯಿಲ್ ಹಾಕಿದ್ಮೇಲೆ ಒಂದೆರಡು ಪಲಾವ್ ಎಲೆ ಹಾಕೋಣ. ಪಲಾವ್ಗೆ ಪಲಾವ್ ಎಲೆ ಕಂಪಲ್ಸರಿ. ಒಂದು ಎರಡು, ಇನ್ನೊಂದು ಹಾಕೋಣ, ಅಯ್ಯೋ ಮೂರು ನಾಲ್ಕು ಇರಲಿ. ಎರಡು ಮರಾಠಿ ಮೊಗ್ಗು ಹಾಕೋಣ, ಕಿಂಚಿಕ್. ಎರಡು ಏಲಕ್ಕಿ ಬಿಡಿಸಿ ಹಾಕುವ. ಅದಾದಮೇಲೆ ಸ್ವಲ್ಪ ಲವಂಗ ಹಾಕೋಣ, ಬರಂಗೇ ಇಲ್ಲ ಅವು. ಅದಾದಮೇಲೆ ಇನ್ನೇನು ಮಾಡ್ತಿದ್ದೀವಿ, ಏಲಕ್ಕಿ ಲವಂಗ ಮರಾಠಿ ಮೊಗ್ಗು ಪಲಾವ್ ಎಲೆ ಅಷ್ಟೇ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವ, ಯಾಕೋ ಕೆಳಗೆ ಬಿದ್ದುಬಿಟ್ಟೈತೆ ಒಂದು. ಎಲ್ಲ ಹೊಸದೇನೆ. ಇಷ್ಟೆಲ್ಲ ಹಾಕ್ದಾದ್ಮೇಲೆ ತರಕಾರಿ ಹಾಕೋಣ. ಮಿಕ್ಸ್ ವೆಜಿಟೇಬಲ್ಸು ಇದರಲ್ಲಿ ಏನೇನಪ್ಪ ಇದೆ ಅಂದರೆ ತುಂಬ ಥರದ ತರಕಾರಿ ಹಾಕಿದ್ದೀವಿ. ಬೀನ್ಸು, ಕ್ಯಾರೆಟು, ಮತ್ತು ಏನದು ಆಲೂಗೆಡ್ಡೆ, ಮತ್ತು ಬೀಟ್ರೋಟು, ಬೀಟ್ರೋಟ್ ಅಲ್ಲ ಅದೇನದು ಸೀಮೆ ಬದನೆಕಾಯಿ, ಅದು ದಪ್ಪನೇನೋ ಅಂದರೆ ಗೆಡ್ಡೆಕೋಸು, ಗೆಡ್ಡೆಕೋಸು ಮತ್ತು ಕ್ಯಾಪ್ಸಿಕಮ್ಮು ಇಷ್ಟು ಹಾಕಿದ್ದೀವಿ. ಫುಲ್ಲು ವೆಜಿಟೇಬಲ್ ರೈಸೇ ಇದು, ವೆಜಿಟೇಬಲ್ ಪಲಾವ್. ಅರ್ಧ ವೆಜಿಟೇಬಲು ಅರ್ಧ ರೈಸು. ತರಕಾರಿ ಎಷ್ಟಾಗುತ್ತೋ ಅದು ಜಾಸ್ತಿ ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು. ಹಂಗೆ ಸ್ವಲ್ಪ ಉಪ್ಪು ಖಾರ ಇವಾಗಲೇ ಹಾಕ್ಬಿಡ್ತೀವಿ ಫಸ್ಟ್ಗೆ ನಾವು. ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡು ಟೈಮ್ಗೆ ಆಗಷ್ಟು ಮಾಡ್ತಾಯಿದ್ದೀವಿ. ಆಮೇಲೆ ಖಾರದ ಪುಡಿ, ಮೆಣಸಿನ್ಕಾಯಿ ಹಾಕಿಲ್ಲ, ಸ್ವಲ್ಪ ರೆಡ್ ಆಗಲಿ ಅಂತ ಖಾರದ ಪುಡಿನೇ ಹಾಕ್ತಾಯಿದ್ದೆ. ಓ ಖಾರ ಜಾಸ್ತಿ ಇದೆ ಪೌಡ್ರು.
ತರಕಾರಿ ಎಲ್ಲ ಸ್ವಲ್ಪ ಬೆಂದಿದ್ದಾಯ್ತು. ಈಗ ಬಂದು ಅಕ್ಕಿ ತೊಳೆದಿಟ್ಕೊಂಡಿದ್ವಿ, ಅಕ್ಕಿ ಹಾಕೋಣ. ಬಿಸಿ ಬಿಸಿ ಪಲಾವ್, ವೆಜಿಟೇಬಲ್ ಪಲಾವ್, ವೆಜಿಟೇಬಲ್ ಬಿರಿಯಾನಿ ಅಂದ್ಕೊಳ್ಳಿ, ಇದು ಅಷ್ಟು ಸಖತ್ತಾಗುತ್ತೆ. ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಆಗುತ್ತೆ ಅಂತ. ಈಗ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಅಂತೆ, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಂತೆ ವಾಟ್ರ್ ಹಾಕಬೇಕು. ನೀರು ಹಾಕುವ, ಒಂದು ಗ್ಲಾಸ್ ಆಯಿತು, ಎರಡು ಗ್ಲಾಸ್ ಆಯಿತು, ಮೂರು ಗ್ಲಾಸ್ ಆಯಿತು, ಬಟ್ಲು ಕೊಡು, ನಾಲ್ಕು ಗ್ಲಾಸ್, ನಾಲ್ಕನೇ ಗ್ಲಾಸ್, ನಾಲ್ಕು ಗ್ಲಾಸ್, ನಾಲ್ಕು ಒಂದು ಅರ್ಧ, ಐದು, ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ವಿ, ಐದು ಗ್ಲಾಸ್ ನೀರು ಹಾಕಿದ್ದಾಯಿತು. ಎಲ್ಲ ಹಾಕಿದ್ದಾಗಿದೆ, ಉಪ್ಪು ಖಾರ ಎಲ್ಲನೂ ಪ್ರತಿಯೊಂದು ಒಂದು ಸಾರಿ ಮಿಕ್ಸ್ ಮಾಡಿ ಮುಚ್ಚಿಬಿಡೋಣ. ವೆಜಿಟೇಬಲ್ ಪಲಾವ್ ರೆಡಿ ಆಗುತ್ತೆ. ಕಲರ್ ಬಂದು ಸ್ವಲ್ಪ ರೆಡ್ ಆಗಿದೆ, ಏನಕ್ಕಪ್ಪ ಅಂದರೆ ಖಾರದ ಪುಡಿ ಹಾಕಿದ್ದೀವಿ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಹಂಗಾಗಿ ಮುಚ್ಚಿಬಿಡೋಣ. ಫಸ್ಟ್ ಟೈಮ್ ವಿಜಲ್ ಕೂಗ್ಸೋಣ ನಮ್ಮ ಲಾರಿಲಿ. ಏನಂತೀಯಪ್ಪ?
ಓಕೆ,
ಬಿಸಿ ಬಿಸಿ ಪಲಾವ್, ರುಚಿ ರುಚಿ ಪಲಾವ್.
ನೋಡ್ತಾ ಇರಿ, ತಿಂತಾ ಇರಿ.
ಈಗ ನಮ್ಮ ಐಟಮ್ಗಳನ್ನೆಲ್ಲ ಮೇಲಿಟ್ಬಿಡ್ತೀವಿ. ನೋಡಿ, ಸಿಂಪಲ್, ಎಲ್ಲದಕ್ಕೂ ಜಾಗ ಇಲ್ಲೇ ಇದೆ. ಏನಕ್ಕೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆನೇ ಇಲ್ಲ ಗಾಡೀಲಿ ಮಾತ್ರ. ಮುಗೀತು, ಸೋ ಸಿಂಪಲ್. ಏನಂತೀಯ?
ನಮ್ಮ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ. ಲಾಸ್ಟಲ್ಲಿ ಬಿಸಿ ಬಿಸಿ ಪಲಾವ್ ಹೆಂಗೈತೆ ಅಂತ ಕ್ಯಾಪ್ ಓಪನ್ ಮಾಡಿ ನೋಡೋಣ. ಆಹಾಹಾಹಾಹಾ. ಚಿಂಚ್. ನಾವು ಮಾಡಿರುವಂತಹ ಪಲಾವ್ ಹಿಂಗಾಗಿದೆ ಅಂದರೆ ಸರಿ ಹೋಗುತ್ತೆ, ನೋಡ್ಬೋದು. ಆಹಾಹಾ. Vegetable rice, vegetable pulao, vegetables ಎದ್ದು ಕಾಣ್ತೈತೆ. ಅನ್ನಕ್ಕಿಂತ ಜಾಸ್ತಿ ವೆಜಿಟೇಬಲ್ಸ್ ಹಾಕಿದ್ವಿ ಇದಕ್ಕೆ ರೈಸ್ಗಿಂತ. ಒಳ್ಳೆ ಪಲಾವು ಸಖತ್ತಾಗೈತೆ. ಆಲ್ರೆಡಿ ಟೇಸ್ಟ್ ನೋಡಿದ್ವಿ ನೋಡಿ, ಕಲರ್ಫುಲ್ ಪಲಾವ್. ಸದ್ಯಕ್ಕೆ ಮೊಟ್ಟೆ ಇಡಕ್ಕಂತಂದೇ ಒಂದು ಸಪ್ರೇಟ್ ಬಾಕ್ಸ್ ತಂದಿದ್ವಿ, ಇದನ್ನ ಅನ್ಬಾಕ್ಸ್ ಮಾಡುವ. ಇವಾಗ ಹೋಗಿ ಮೊಟ್ಟೆ ತೊಗೊಂಬರೋಣ ಇಲ್ಲೇ ಹೊರಗೆ ಅಂಗಡೀಲಿ. ನೋಡಿ, ಕೋಳಿ ಮೊಟ್ಟೆ ಟ್ರೇ ಇದು.
ಇದು ಓಪನ್ ಮಾಡೋದು. ಓ, ಎರಡು ಮೂರು ಸೈಡು ಲಾಕ್ ಐತೆ, ನಾಲ್ಕು ಸೈಡು ಲಾಕ್ ಐತೆ. ಮೂರು ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಹದಿನೆಂಟು ಮೊಟ್ಟೆ ಇದರಲ್ಲಿ ಇಟ್ಕೊಂಬರ್ಬೋದು, ತೊಗೊಂಬರ್ಬೋದು. ಇಡ್ಸುತ್ತೆ ಅಷ್ಟು ಚೆನ್ನಾಗೈತೆ, ಒಂಥರ ಒಳ್ಳೆ ಯುನಿಕ್ ಪ್ರಾಡಕ್ಟು, ಅದಕ್ಕೆ ತೊಗೊಂಬಂದ್ವಿ. ಅಷ್ಟೇ, ಹಂಗೆ ಲಾಕ್ ಮಾಡಿ.
ಮೊಟ್ಟೆ ಇಲ್ದಾಗ ಆಟ ಆಡಕ್ಕೆ ಚೆನ್ನಾಗೈತೆ ಕಣ.
ಹಳೆಗುಳೆ ಮನೆ ಬನ್ನಿ, ಹೋಗಿ ಮೊಟ್ಟೆ ತಗೊಂಡು ಬರ್ತೀನಿ. ಕಟ್ ಮಾಡಿ. ನಿನ್ನೆ ಬೆಳಗ್ಗೆ ಬಂದವ್ರು ಇವತ್ತು ಮಧ್ಯಾಹ್ನ ಫೈನಲ್ಲಾಗಿ ಗಾಡಿ ಖಾಲಿ ಮಾಡ್ತೀವಿ ಅಂತ ಪಾಯಿಂಟ್ಗೆ ಹಾಕ್ಕೊಂಡಿದ್ದಾರೆ. ನೋಡ್ಬೋದು, ಪಾಯಿಂಟ್ ಇದೇನೆ, ಇಲ್ಲೇ ಗಾಡಿ ಖಾಲಿ ಆಗೋದು. ಆ ಗಾಡಿ ನಮ್ಗಿಂತ ಮುಂಚೆ ಬಂದಿದ್ದು ಖಾಲಿ ಆಗೋಯ್ತು. ನಮ್ದಾದ್ಮೇಲೆ ಇಲ್ಲೊಂದು ಗಾಡಿ ಐತೆ ನೋಡ್ರಿ, ಎಮ್ ಎಚ್ ಗಾಡಿ, ಅದೊಂದು ಖಾಲಿ ಆಗಬೇಕು. ಬಂದಾಗ ಬಿಚ್ಚನ್ ಬನ್ನಿ ಇವಾಗ ಫುಲ್ಲು ಗಾಡಿ ಎಲ್ಲ ಖಾಲಿ ಮಾಡಿಸ್ಕೊಂಡು ಹೊರಗೆ ತೆಗಿಯೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ ಎಲ್ಲ ಬಂತು. ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಮಳೆ ಬಂತು. ನಮ್ಮ ದೃಷ್ಟಕ್ಕೆ ಗಾಡಿ ಖಾಲಿ ಆದ್ಮೇಲೆ ಮಳೆ ಬಂತು, ಒಳ್ಳೇದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲಿಂದ ಎಲ್ಲಿಗೆ ಹೋಗೋಣ, ಏನು ಎತ್ತ ಏನು ಪ್ಲಾನಿಂಗ್ ಇಲ್ಲ. ಯಾರನ್ನ ಕೇಳಿದ್ರು ಹದಿನಾರು ಟನ್ ಲೋಡ್ ಸಿಗಲ್ಲ, ಹದಿನಾರು ಟನ್ ಲೋಡ್ ಇಲ್ಲ ಅಂತಿದ್ದಾರೆ. ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಈ ಗಾಡಿ ತಗೊಳಕ್ಕಿಂತ ಮುಂಚೆ. ಏನು ಕರೆಕ್ಟ್, ಯಾರನ್ನ ಕೇಳಿದ್ರು ಹದಿನಾರು ಟನ್ ಲೋಡ್ ಇಲ್ಲ. ಈ ಗಾಡಿ ಪಾಸ್ ಆಗೋದೇ ಬಾರ್ಡರ್ ಟು ಬಾರ್ಡರ್ ಹದಿನಾರು ಹದಿನಾರೂವರೆ ಟನ್ ಪಾಸ್ ಆಗುತ್ತೆ. ಏನೊಂದು ಲಾಂಗ್ ತುಂಬನ ಅಂದರೆ ಲೋಡ್ಗಳು ಸಿಗ್ತಾ ಇಲ್ಲ. ಲೋಕಲ್ ಹೊಡಿಯೋಣ ಅಂದರೆ ನಮ್ಗಾಗಲ್ಲ. ಏನು ಮಾಡೋಣ, ಏನೋ ಒಂದು ಮಾಡೋಣ ಬನ್ನಿ. ಫಸ್ಟ್ ಇಲ್ಲಿಂದ ಸ್ವಲ್ಪ ಹೊರಗಡೆ ಹೋಗಿ, ಏನೂ ಇಲ್ಲ ಇಲ್ಲಿ ನೀರು ಗೀರು ವ್ಯವಸ್ಥೆ, ಹಾಗಾಗಿ ಹೊರಗಡೆ ಹೋಗಿ ಏನ ಮಾಡ್ಕೊಳ್ಳೋಣ. ರಾಮನಗರ ಎಲ್ಲ ಪಾಸ್ ಮಾಡಿಕೊಂಡು ಇವಾಗ ಬೈಪಾಸ್ ಕಡೆ ಹೋಗ್ತಾ ಇದೀವಿ, ಅಂದರೆ ಬಿಡದಿ ಕಡೆ ಹೋಗ್ತಾ ಇದ್ದೀವಿ. ಏನು ಲೋಡ್ ಇಲ್ಲ, ಹಂಗಾಗಿ ಏನು ಮಾಡೋದಿಲ್ಲ, ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಆಗ್ತಾ ಇಲ್ಲ. ಸ್ವಲ್ಪ ಮುಂದೆ ಹೋದರೆ ಏನಾದ್ರು ಲೋಡ್ ಗೀಡ್ ಸೆಟ್ ಮಾಡ್ಬೋದು. ಇದ್ದಿದ್ದ ಜಾಗದಲ್ಲೇ ಇದ್ದರೆ ನಮಗೂ ಲೋಡ್ಗಳು ಸೆಟ್ ಆಗಲ್ಲ. ಹಂಗಾಗಿ ಹಂಗೆ ಅಲ್ಲಿಂದ ಸ್ವಲ್ಪ ದೂರ ಬಂದು ಎಕ್ಸ್ಪ್ರೆಸ್ ವೇನಲ್ಲಿ ಸೈಡ್ಗೆ ಹಾಕಿದ್ವಿ. ಅಂದರೆ ಎಕ್ಸ್ಪ್ರೆಸ್ ವೇನಲ್ಲಿ ಸೈಡ್ಗೆ ಹಾಕಿಲ್ಲ, ಸರ್ವಿಸ್ ರೋಡ್ ಬಿಟ್ಟು ಕೆಳಗಡೆ ಗಾಡಿನ ಸೈಡ್ಗೆ ಹಾಕೊಂಡಿದ್ದೀವಿ. ಸೇಫ್ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ಕೊಂಡ್ವಿ. ಸ್ವಲ್ಪ ಊಟದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಒಂದು ಸರಿ ಬಿಡೋಣ ಇಲ್ಲಿಂದ ಅಂತ. ಎಲ್ಗೆ ಹೋಗ್ಬೇಕಂತ ಕ್ಲಾರಿಟಿ ಇಲ್ಲ, ಲೋಡಿನ ಯಾವುದು ಸೆಟ್ ಆಗಿಲ್ಲ. ನಾಳೆ ನೋಡ್ಬೇಕು ಲೋಡು. ಅಷ್ಟರಲ್ಲಿ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡೋಣ. ನಾಳೆ ಏನಾರ ಮಾಡಿ ಲೋಡ್ ಮಾಡಲೇಬೇಕು. ಎಲ್ಲಿಗೆ ಏನು ಅಂತ ನಾಳೆ ಅಪ್ಡೇಟ್ ಮಾಡ್ತೀವಿ. ಯಾಕಂದ್ರೆ ನಮಗೂ ಗೊತ್ತಿಲ್ಲ ಎಲ್ಲಿಗೆ ಮಾಡ್ತೀವಿ ಅಂತ. ಎಲ್ಲಿಗೆ ಸಿಗುತ್ತೆ ಅಲ್ಲಿಗೆ ಲೋಡ್ ಮಾಡ್ತೀವಿ. ಹಂಗಾಗಿ ಬನ್ನಿ ಇವಾಗ ನಮ್ಮ ಪ್ರೋಗ್ರಾಮ್ ಬಂದು ಅಡುಗೆ ಮಾಡೋದು. ಅಡುಗೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಇವತ್ತು ನಮ್ಮದು ಅಡುಗೆ ಏನಪ್ಪ ಅಂದರೆ ಒಂದು ನಾಲ್ಕು ಚಪಾತಿ ಪಾರ್ಸಲ್ ತೊಗೊಂಬಂದಿದ್ವಿ ಹೋಟ್ಲಿಂದ, ಅಲ್ಲೇ ರಾಮನಗರ ಸಿಟಿಲಿ ಪಾರ್ಸಲ್ ತೊಗೊಂಬಂದಿದ್ವಿ. ನಿನ್ನೆ ಏನಿದು ಹೆಸರು ಕಾಳು ತೊಗೊಂಬಂದಿದ್ವಿ, ಮೊಳಕೆ ಕಾಳು. ಅದ್ರದ್ದು ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಒಳ್ಳೆ ಹೆಲ್ತಿ ಹೆಲ್ತಿ ಆಗಿರೋ ಫುಡ್ಡು ತಿನ್ನಬೇಕು ಮಾಡ್ಕೊಂಡು. ಅನ್ಹೆಲ್ತಿ ಫುಡ್ಡು, ಆಯಿಲ್ ಫುಡ್ಡು ಕಮ್ಮಿ ಮಾಡಬೇಕು ಆರೋಗ್ಯವಾಗಿರ್ಬೇಕಂದ್ರೆ. ಈಗ ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರದ್ದು ಜಸ್ಟ್ ಒಂಥರ ಫ್ರೈ ಥರ ಮಾಡೋಣ, ಪಲ್ಯ ಥರ ಅಂತ ಅಷ್ಟೇ, ಚಪಾತಿಗೆ ಸೆಟ್ ಆಗೋ ಥರ.
ಹಿಂಗೆ ಏನು ಮಾಡೋದಂತ ತೋರಿಸೋದಕ್ಕೆ. ನಾವು ಕಟ್ಟಿಂಗೆಲ್ಲ ಅಭ್ಯಾಸ ಇದೆ. ಬೆಂಗಳೂರಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಭಾನು ಭಾನುವಾರ ರಜೆ ಇದ್ದಾಗ ಈ ಅಡುಗೆ ಭಟ್ರ ಜೊತೆ ಈ ಊಟ ಬಳ್ಸೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೋಗಿದ್ದೀವಿ. ಹಾಗಾಗಿ ಸ್ವಲ್ಪ ಅನುಭವ ಇದೆ ಕಟ್ಟಿಂಗ್ದು. ಮತ್ತು ಮನೇಲಿ ಸ್ವಲ್ಪ ಅಡುಗೆ ಪಡುಗೆ ಮಾಡೋದ್ರಿಂದ ಸ್ವಲ್ಪ ಅನುಭವ ಜಾಸ್ತಿನೇ ಇದೆ ಅಂದ್ಕೊಳ್ಳಿ. ಬೆಳಿಗ್ಗೆ ಕೈ ಕೊಯ್ಕೊಂಡಿದ್ದೆ ಇಷ್ಟು ಇದೆ ನೋಡಿ ನಮ್ಮ ಅನುಭವ. ಬನ್ನಿ ಇವಾಗ ನಮ್ಮದು ಹೆಸರು ಕಾಳು ಪಲ್ಯನ ಶುರು ಮಾಡೋಣ. ಪಾತ್ರೆ ಇಲ್ಲೆಲ್ಲ ಇಟ್ವಿ, ಇಲ್ಲ ಇಲ್ಲೇ ಐತೆ ಮೇಲ್ಗಡೆ ಬಾಕ್ಸಲ್ಲಿ. ಎಲ್ಲಿಗೆ ಹೋಗುವೆ ಟ್ರೆಂಡಿಂಗ್ ಸಾಂಗ್ ಆಗ್ಬಿಟ್ಟಿದೆ ಅದು. ಮಧ್ಯಾಹ್ನನೇ ಕ್ಲೀನಾಗಿ ತೊಳೆದಿದ್ದೀವಿ, ಧೂಳಿರುತ್ತೆ ಅಂತ ಸ್ವಲ್ಪ ನೀರು ಹಾಕೊಂಡು ಇದು ಮಾಡೋದು ಒಳ್ಳೇದು. ಒಂದು ಲೈಟ್ರ್ ಒಂದು ತಗೊಬೇಕು, ಆದಷ್ಟು ಬೇಗ ತಗೊಳ್ಳೋಣ. ಇವತ್ತಲ್ಲ ತಗೊಂಬರ್ಬೋದಿತ್ತು ನೋಡಲ್ಲಪ್ಪಿ.
ಹ್ಞೂ ನಾವು ನಿನ್ನೆ ಅಷ್ಟೊಂದು ಶಾಪಿಂಗ್ ಮಾಡಿದ್ವಿ, ಒಂದು ಬೆಂಕಿಪಟ್ಟಣ ತಂದಿಲ್ಲ.
ಹಾಂ, ಹಂಗಾಗಿ ರಾತ್ರಿ ಅಡುಗೆ ಮಾಡಿಲ್ಲ.
ಒಂದು
ಸ್ವಲ್ಪ ಹಾಕಿದೀವೋ ಇಲ್ಲ ಅನ್ನೋಷ್ಟು ಆಯಿಲು ಅಷ್ಟೇ ಹಾಕ್ಬೇಕು, ಜಾಸ್ತಿ ಹಾಕಂಗಿಲ್ಲ. ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಕಾಯಿದೆ, ಕಾದಿದೆ ಆಲ್ರೆಡಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡಿ ಆಮೇಲೆ ಟೊಮೆಟೊ ಹಾಕೋಣ. ಆಲ್ಮೋಸ್ಟ್ ನಮ್ಮ ಕಾಳಿನ ಪಲ್ಯ ರೆಡಿ ಆಯಿತು. ಸ್ವಲ್ಪ ಇದಕ್ಕೆ ಏನು ಜಾಸ್ತಿ ಹಾಕಿಲ್ಲ, ಉಪ್ಪು ಸ್ವಲ್ಪ, ಖಾರದ ಪುಡಿ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ, ಮಸಾಲೆ ಪುಡಿ ಅಷ್ಟೇ ಹಾಕಿರೋದು. ಸಖತ್ತಾಗಿ ಆಗಿರುತ್ತೆ. ಚಪಾತಿಗೆ ಮಾತ್ರ ಏಳು ಮಾಡಿಸಿದ ಕಾಂಬಿನೇಷನ್ ಇದು. ನೋಡಿ ಸುಡ್ತಾ ಇದೆ ಸದ್ಯಕ್ಕೆ. ವಾಹ್, ಹೆಂಗಿದೆ ನೋಡಿ. ಚಪಾತಿಗೆ ಹಾಕೊಂಡು ತಿಂತಾ ಇದ್ದರೆ ಇದ್ರ ಮಜಾನೇ ಬೇರೆ. ಈಗ ನೆಕ್ಸ್ಟ್ ಐಟಮ್ ನಾವು ಮಾಡ್ತಾ ಇರೋದು ಬಂದು ಆಮ್ಲೆಟ್. ಆಮ್ಲೆಟ್ ಮಾಡೋಣ ಅಂತ ಗಾಡೀಲಿ ಮಾಡೋಣ ಬನ್ನಿ. ಬರೀ ಈರುಳ್ಳಿ ಒಂದೇ ಹಾಕ್ತಾ ಇದ್ದೀವಿ ಆಮ್ಲೆಟ್ಗೆ, ಇನ್ನೇನು ಹಾಕ್ತಾ ಇಲ್ಲ. ಜಸ್ಟ್ ಈರುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಇಷ್ಟೇ. ಬರೀ ಉಪ್ಪು ಖಾರ ಹಾಕಿ ಆಮ್ಲೆಟ್ ಮಾಡೋಣ ಅಂತ. ಜೊತೆಗೆ ಮೊಟ್ಟೆ, ಕೋಳಿ ಮೊಟ್ಟೆ. ಫಸ್ಟ್ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡೋಣ, ಇಲ್ಲಾಂದರೆ ಖಾರ ಹಂಗೆ ಹಂಗೆ ಇದ್ಬಿಡ್ತದೆ. ಗ್ಲಾಸ್ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರೋದು.
ಇಲ್ಲೇ ಇಟ್ಟಿರೋಣ, ಆಮೇಲೆ ಬಿಸಾಕೋಣಂತೆ. ಈಗ ಇದು ಮಿಕ್ಸ್ ಹೊಡಿಬೇಕು ಚೆನ್ನಾಗಿ ನೋಡಿ, ಮಿಕ್ಸು ಮಿಕ್ಸಿ ಮಿಕ್ಸಿ. ಸುಮ್ಮನೆ ಹೋಟ್ಲ್ ಹಾಕ್ಬಿಡೋಣ, ಟ್ರಕ್ ಹೋಟೆಲ್ ಅಂತ ನಮ್ಮದು. ಯಾರಿಗಾನ ಒಳ್ಳೆ ಊಟ ಬೇಕಂದ್ರೆ ನಮ್ಮ ಹತ್ರ ಬರ್ಬೋದು, ನಾವು ಬಿಸಿ ಬಿಸಿ ಅಡುಗೆ ಮಾಡಿ ಕೊಡ್ತೇವೆ. ಸ್ವಲ್ಪ ಆಯಿಲ್, ಯಾಕಂದರೆ ಹಂಚಿ ಕಚ್ಕೊಂಬಾರ್ದಂತ ಅಷ್ಟೆ. ಹತ್ರಕ್ಕೆ ಬಾ. ನಮ್ಮದು ಚೋಟ ಮೋಟ ಆಮ್ಲೆಟ್ ಇದು ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ದೊಡ್ಡದು ಮಾಡೋಣ, ಸಾಕಲ್ಲ.
ಆಮ್ಲೆಟ್ ಎಲ್ಲ ಹಾಕ್ಕೊಂಡು ಒಳ್ಳೆ ಊಟ ನೋಡಿ. ಇವತ್ತಿನ ನಮ್ಮ ಊಟ ಕಾಳು ಪಲ್ಯ, ಚಪಾತಿ, ಆಮ್ಲೆಟು, ಒಂದು ಸೌತೆಕಾಯಿ ಸೈಡ್ಸ್ಗೆ. ಯಾವ ಥರ ಇದೆ ನೋಡಿ ಊಟ ಮಾತ್ರ, ಬೆಂಕಿ ಬೆಂಕಿ.
ಅಲ್ಲಿಂದ ಊಟ ಮಾಡ್ಕೊಂಡು ಸ್ವಲ್ಪ ದೂರ ಮುಂದೆ ಬಂದ್ವಿ, ಎಲ್ಲ ಬಂಕಲ್ಲಿ ಸೈಡ್ಗೆ ಹಾಕೋಣ ಗಾಡಿ, ಬೆಳಗ್ಗೆ ಲೋಡ್ ಸೆಟ್ ಮಾಡ್ಕೊಳ್ಳೋಣ ಅಂತ. ಮಳೆ ಹೆವಿ ಸ್ಟಾರ್ಟ್ ಆಗ್ಬಿಡ್ತು. ಎರಡು ದಿನ ನಮ್ಮ ಗಾಡಿ ಲೋ ಗಾಡಿ ಲೋಡ್ ಇದ್ದಾಗ ಮಳೆನೇ ಬಂದಿರಲಿಲ್ಲ, ಬಟ್ ಇವತ್ತು ಹೆವಿ ಮಳೆ. ಮಧ್ಯಾಹ್ನನೂ ಬಂತು ಒಂದು ರೌಂಡು, ಅವರ ನಮ್ಮ ಗಾಡಿ ಖಾಲಿ ಆದಮೇಲೆ ಇವಾಗಲೂ ಒಂದು ರೌಂಡ್ ಬರ್ತಾಯಿತ್ತು. ಯಾವ ರೇಂಜಿಗೆ ಬರ್ತೈತೆ ಮಳೆ. ಸಂಜೆಯಿಂದ ಲೋಡ್ ಹುಡ್ಕಿ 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 ಸಾಕಾಗೋಗೈತೆ, ಒಂದೇ ಒಂದು ಲೋಡ್ ಕೂಡ ಸೆಟ್ ಆಗ್ತಾ ಇಲ್ಲ. ಹೆಂಗಪ್ಪ ಅನ್ನಿಸ್ಬಿಟ್ಟೈತೆ ಅಂದರೆ ನಮಗೆ ಏಟ್ ವೀಲ್ ತಗೊಂಡು ತಪ್ಪು ಮಾಡ್ಬಿಟ್ವಾ ಅನ್ನಿಸ್ತೈತೆ. ಯಾಕಪ್ಪ ಅಂದರೆ ಯಾರನ್ನ ಕೇಳಿದ್ರು ಹನ್ನೆರಡು ಟನ್ ಲೋಡ್ ಹೇಳ್ತಾರೆ, ಹತ್ತು ಟನ್ ಲೋಡ್ ಹೇಳ್ತಾರೆ, ಇಲ್ಲ ಇಪ್ಪತ್ತೈದು ಟನ್ ಲೋಡ್ ಹೇಳ್ತಾರೆ. ಹದಿನಾರು ಟನ್ ಲೋಡ್ ಸಿಗೋದೇ ಕಷ್ಟ ಆಗ್ಬಿಟ್ಟೈತೆ. ಹನ್ನೆರಡು ಟನ್ಗೆ ಹೋಗ್ತೀಯಾ ಅಂತ ಕೇಳ್ತಾರೆ. ನಾಲ್ಕು ಟನ್ ನಮ್ಮ ಬಾಡಿಗೆ ವರ್ಕೌಟ್ ಆಗಲ್ಲ, ಯಾಕಂದರೆ ಇದ್ರ ಟೋಲ್ ಜಾಸ್ತಿ ಬರುತ್ತೆ, ಮೈಲೇಜ್ ಕಮ್ಮಿ ಬರುತ್ತೆ ಮಾಮೂಲಿ ಹನ್ನೆರಡು ಟನ್ ಗಾಡಿಗಿಂತ ಇದಕ್ಕೆ. ಹಂಗಾಗಿ ಏನು ಮಾಡೋದು ಏನು ಬಿಡೋದು ಗೊತ್ತಾಗ್ತಾ ಇಲ್ಲ. ಒಂದು ಲೋಡ್ ಕೂಡ ಸೆಟ್ ಆಗ್ತಾ ಇಲ್ಲ. ಮಧ್ಯಾಹ್ನದಿಂದ ಟ್ರೈ ಮಾಡಿದ್ರು ಒಂದು ಲೋಡ್ ಸೆಟ್ ಆಗಿಲ್ಲ ಇವತ್ತು. ನೋಡೋಣ ಬೆಳಿಗ್ಗೆ ಲಾಸ್ಟ್ ಆಪ್ಷನ್ ನಾಳೆ ಐತೆ. ಈಗ ಸದ್ಯಕ್ಕೆ ಇಲ್ಲೇ ಒಂದು ಬಂಕ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀವಿ, ಇಲ್ಲೇ ನಿಲ್ಸಿದ್ದೀವಿ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ. ನೋಡೋಣ ಬೆಳಿಗ್ಗೆ ಏನಾದ್ರು ಲೋಡ್ ಸೆಟ್ ಮಾಡಲೇಬೇಕು. ಓಕೆ, ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.